ಬಿಜೆಪಿಯ
ಸರ್, ಹಂಗೆ ಇರ್ಲಿ. ಸರ್, ಒಂದೇ ನಿಮಿಷ.
ಅಭ್ಯರ್ಥಿಯಾಗಿ ನಾನು
ನಾಗ ಸುಮಾರು
ಆಮೇಲೆ ತಗಂದಂತದ್ದು ಹಿಂದ್ ಬಾ, ಹಿಂದ್ ಬಾ.
ಒಂದು ದಾಖಲೆಯ ಮತದಿಂದ ಗೆಲ್ತಾ ಇರುವಂತಹ ಸಂದರ್ಭದಲ್ಲಿ
ಓಕೆ, ಇದೆ ಇದೆ ಸ್ವಲ್ಪ
ಮಾಧ್ಯಮದ ಸ್ನೇಹಿತರ ಜೊತೆಗೆ ಮಾತನಾಡ್ತಾ ಇದ್ದೇನೆ.
ಬರ್ತಾ ಸ್ವಲ್ಪ ಹಿಂದೆ ಸರ್, ತಲೆ
ನಮ್ಮ ಉತ್ತರ ಕನ್ನಡ ಜಿಲ್ಲಾ ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ವಿಶ್ವಾಸದ ಕೆಲಸವನ್ನ ಪ್ರಾರಂಭದಿಂದಲೂ ನಾವು ಮಾಡಿದ್ದೇವೆ.
ಆ ಮೊಬೈಲ್ ತಗೊಳ್ಳಿ.
ಅದೇ ವಿಶ್ವಾಸದಲ್ಲಿ ಕೆಲಸ ಆಗಿದೆ. ಆ ಕೆಲಸದ ಪರಿಣಾಮ ಇವತ್ತು ರಾಜ್ಯದಲ್ಲೇ ಒಂದು ದಾಖಲೆಯ ಮತದಿಂದ ನಮ್ಮ ಈ ಕ್ಷೇತ್ರದಲ್ಲಿ ನಾವು ಗೆಲ್ಲುವಂತೆ ಆಗಿದೆ. ನಾನು ಈ ಗೆಲುವಿಗೆ ಕಾರಣೀಕರ್ತರಾದಂತಹ ನಮ್ಮ ಮತದಾರರನ್ನ ನಾನು ಮೊಟ್ಟ ಮೊದಲನೇದಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತೇನೆ. ಅವರು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಬರುವಂತ ಚುನಾವಣೆಯಲ್ಲಿ ಬಹಳ ದೊಡ್ಡ ಜವಾಬ್ದಾರಿಯನ್ನ ಅವರು ನಿರ್ವಹಿಸಿದ್ದಾರೆ. ಮತದಾನದ ಪ್ರಕ್ರಿಯೆಯಲ್ಲೂ ಹೆಚ್ಚು ಮತವನ್ನ ಈ ಬಾರಿಗೆ ಚಲಾಯಿಸೋದ್ರ ಮೂಲಕ ಯಶಸ್ವಿಗೊಳಿಸಿದ್ದಾರೆ.
ಬರ್ತಾ ಸ್ವಲ್ಪ ತಲೆಯಿಂದ
ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಮೇಲೆ ಅತಿಯಾದ ವಿಶ್ವಾಸವನ್ನು ಇಟ್ಟು ನಮ್ಮನ್ನ ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ತಾ ಇದ್ದಾರೆ.
ಗಿರಿ ಸ್ವಲ್ಪ ಆ ಕಡೆ.
ನಾನು ಈ ಗೆಲುವಿಗೆ ಮೊಟ್ಟ ಮೊದಲು ಕಾರಣೀಕರ್ತರಾದಂತಹ ಮತದಾರರಿಗೆ ನನ್ನ ಅಭಿನಂದನೆಗಳನ್ನ ಮತ್ತೆ ಕೃತಜ್ಞತೆಯನ್ನ ಮತ್ತೆ ಮತ್ತೆ
ಸ್ವಲ್ಪ ಹಿಂದೆ ಬಾ, ಒಂದು ಸ್ಟೆಪ್ ಹಿಂದೆ ಬಾ.
ಹೌದು,
ನಾನು ಸಲ್ಲಿಸ್ತೇನೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕರು ಮತ್ತು ಕಾರ್ಯಕರ್ತರು, ನಮ್ಮ ಈ ಕ್ಷೇತ್ರದಲ್ಲಿ ನಮಗೆ ಇಬ್ಬರೇ ನಮ್ಮ ಬಿಜೆಪಿಯ ಶಾಸಕರು, ಒಂದು ದಿನಕರ್ ಶೆಟ್ಟಿ ಅವರು, ಮತ್ತೊಂದು ವಿಠಲ್ ಹಲಗೇಕರ್ ಅವರು.
ಹಿಂದ್ ಬರ ಸೂರ್ಯ.
ಇದರಂತೆ ನಮ್ಮೆಲ್ಲ ಮಾಜಿ ಶಾಸಕರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಂತದ ನಾಯಕರು ಒಂದು ಅವಿರತವಾದಂತಹ ಪರಿಶ್ರಮವನ್ನ ಈ ಗೆಲುವಿನಲ್ಲಿ
ಬರ್ತಾ ಹಿಂದೆ, ತಲೆ ಹಿಂದೆ, ಹಿಂದೆ ಯಾರಿದ್ದಾರೆ?
ಅವರು
ತಲೆ ಹಿಂದೆ ಸರ್. ಹಿಂದೆ ಹಿಂದೆ.
ಶ್ರಮ ಇರೋದನ್ನ ನಾನು ಗುರುತಿಸ್ತೀನಿ ಮತ್ತು ಅದನ್ನು ಗೌರವಿಸ್ತೇನೆ.
ಅಷ್ಟೇ ಇರಲಿ.
ಪ್ರಧಾನಮಂತ್ರಿಗಳು ಶ್ರೀಯುತ narendra modi ಜಿಯವರು ಶಿರಸಿಗೆ ಬಂದಂತ ಕಾರ್ಯಕ್ರಮ ನಮ್ಮ ಪ್ರಚಾರಕ್ಕೆ ಇನ್ನಷ್ಟು ಹೆಚ್ಚು ವೇಗ ಕೊಟ್ಟಿತ್ತು. ಗೋವಾ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಬಂದು ಪ್ರಚಾರ ಸಭೆಗೆ ಹೆಚ್ಚಿನ ಚಾಲನೆಯನ್ನು ಕೊಟ್ಟಿದ್ರು. ನಮ್ಮ ರಾಜ್ಯದ ಅಧ್ಯಕ್ಷರು ಶ್ರೀಯುತ ವಿಜಯೇಂದ್ರ ಅವರು ಈ ಪ್ರಚಾರ ಕಾರ್ಯದಲ್ಲಿ ತೊಡಕೊಂಡಿದ್ರು. ಅದಲ್ಲದೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂತಹ ಶ್ರೀಮತಿ ರೂಪಾಲಿ ನಾಯ್ಕ್ ಅವರು ಇರ್ಬೋದು, ಶ್ರೀಯುತ ಹಾಲಪ್ಪನವರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್ ಇರ್ಬೋದು, ಸಿಟಿ ರವಿ ಅವರು, ಕೋಟ ಶ್ರೀನಿವಾಸ್ ಪೂಜಾರಿ ಅವರು, ಕುಮಾರ್ ಬಂಗಾರಪ್ಪನವರು,
ಎಲ್ಲಿ ದೂಡ್ತಾವನ್ ಇಲ್ಲಿ.
ಯತ್ನಾಳ್ ಅವರು ಮತ್ತು ಬೆಲ್ಲದವರು, ಹೀಗೆ ಅನೇಕ ರಾಜ್ಯ ಹಂತದ ನಾಯಕರು ಸಹ ಈ ಪ್ರಚಾರ ಕಾರ್ಯದಲ್ಲಿ ತೊಡಕೊಂಡು ಈ ಪ್ರಚಾರ ಕಾರ್ಯವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಕಾರ್ಯಕರ್ತರಿಗೆ, ಮತದಾರರಿಗೆ ಒಂದು ವಿಶ್ವಾಸದ ವಾತಾವರಣವನ್ನ ನಿರ್ಮಿಸಿದ್ದಾರೆ. ಹಾಗಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಜಿಲ್ಲಾಧ್ಯಕ್ಷರಂತ NS Hegde ಅವರು ಮತ್ತು ಅವರೆಲ್ಲ ತಂಡದವರಿಗೆ ನಾನು ಒಬ್ಬ ಅಭ್ಯರ್ಥಿಯಾಗಿ ಅವರಿಗೆ ಅಭಿನಂದಿಸ್ತೇನೆ. ಸಂಘಟಿತವಾದಂತಹ ಪ್ರಯತ್ನ ಈ ಚುನಾವಣೆಯಲ್ಲಿ ಈ ಯಶಸ್ಸಿಗೆ ಕಾರಣ ಆಗಿದೆ ಅಂತ ಮತ್ತೆ ಮತ್ತೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಸೂರ್ಯ, ನೀನು LCD ಬಂತದ್ದು
ಸಂಘಟನೆಯಲ್ಲಿ ಒಗ್ಗಟ್ಟು, ಸಂಘಟನೆಯಲ್ಲಿ ಏಕಾಭಿಪ್ರಾಯ, ಸಂಘಟನೆಯ ಒಂದು ಒಟ್ಟಾದ ಶ್ರಮ ಹಾಕಿದ್ರೆ ನಾವು ಹೇಗೆ ಗೆಲುವನ್ನ ಸಾಧಿಸಬಹುದು ಅನ್ನೋದನ್ನ ಈ ಚುನಾವಣೆಯಲ್ಲಿ ನಮ್ಮ ಸಂಘಟನೆಯ ಶಕ್ತಿಗೆ ಕಾರಣದಿಂದಾಗಿ ಈ ಗೆಲುವಿಗೆ ಅದು ಸಾಧ್ಯ ಆಗಿದೆ.
ಬರತ್ತಾ ಹಿಂದ್ ಬಾ ಅಷ್ಟೇ. ವಾಸು ದೂರ ಬೇಡವಾ? ನಾ ಕೊಡ್ತೆ.
ಹಾಗಾಗಿ ಸಂಘಟನೆಯ ಎಲ್ಲ ಹಂತದ ಪ್ರಮುಖರನ್ನ ನಾನು ಅಭಿನಂದಿಸ್ತೇನೆ, ನಮ್ಮ ನಾಯಕರನ್ನ ನಾನು ಅಭಿನಂದಿಸ್ತೇನೆ.
ಕ್ವಶನ್ ಹಾಕೊಡುವ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡಿರುವಂತಹ ಕಳೆದ 10 ವರ್ಷದ ಸಾಧನೆ ಏನಿದೆ, ಇದು ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಶಕ್ತಿಯನ್ನ, ಮತದಾರರಿಗೆ ವಿಶ್ವಾಸವನ್ನ, ಕಾರ್ಯಕರ್ತರಿಗೆ ವಿಶ್ವಾಸವನ್ನ ಕೊಟ್ಟಿದೆ.
ಬರ್ತಾ
ಹಾಗಾಗಿ ನಾನು ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ಮಾಡಿರುವಂತಹ ಅದ್ಭುತವಾದ ಸಾಧನೆ ಏನಿದೆ, ಇದಕ್ಕೂ ಸಹ ನಮ್ಮ ಗೆಲುವಿಗೆ ಬಹಳ ಮುಖ್ಯವಾದ ಕಾರಣ ಆಗಿದೆ ಅನ್ನೋದನ್ನ ಮತ್ತೊಮ್ಮೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದಲ್ಲದೆ JDSನ ಜೊತೆಗಿನ ಹೊಂದಾಣಿಕೆ ಮೈತ್ರಿಯೂ ಸಹ ನಮ್ಮ ಈ ಒಂದು ದಾಖಲೆ ಮತದ ಗೆಲುವಿಗೆ ಕಾರಣ ಆಗಿದೆ. ನಾನು JDSನ ನಮ್ಮ ಕ್ಷೇತ್ರದ ಎಲ್ಲಾ ಪ್ರಮುಖರಿಗೆ ಮತ್ತು ರಾಜ್ಯದ ಎಲ್ಲ ನಾಯಕರುಗಳಿಗೆ ನಾನು ನನ್ನ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ.
ಮೊಬೈಲ್ ರೀ
ಇದೆಲ್ಲದರ ಜೊತೆ ಜೊತೆಯಲ್ಲಿ ನಾವು ಈ ಒಂದು ದಾಖಲೆಯ ಗೆಲುವನ್ನು ಸಾಧಿಸಿದ್ದೇವೆ. ಈ ಗೆಲುವಿಗೆ ಬಹಳ ಮುಖ್ಯವಾದಂತಹ ಕಾರಣ ನಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಮತದಾರರು ಈ ವಿಶ್ವಾಸ ಹೊಂದಿರೋದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರ ಮೇಲಿದ್ದಂತಹ ವಿಶ್ವಾಸ. ಹಾಗಾಗಿ ಇದು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದೆ.
ಸೂರ್ಯ.
ಈ ಗೆಲುವಿನಿಂದಾಗಿ ನಮ್ಮ ಜವಾಬ್ದಾರಿ ಹೆಚ್ಚಿದೆ.
ಬರ್ತಾ ತಲೆಯಿಂದ
ಮುಂದಿನ ದಿನಗಳಲ್ಲಿ ಜನರ ಅಪೇಕ್ಷೆಯಂತೆ ಅಭಿವೃದ್ಧಿಯಲ್ಲಿ ಇನ್ನಷ್ಟು ಹೆಚ್ಚೆಚ್ಚು ನನ್ನನ್ನು ನಾನು ತೊಡಗಿಸಿಕೊಂಡು ಅಭಿವೃದ್ಧಿಯನ್ನೇ ಕೇಂದ್ರೀಕರಿಸಿ ನಾನು ಕೆಲಸ ಮಾಡೋದಕ್ಕೆ ಬದ್ಧವಾಗಿದ್ದೇನೆ ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರ ಮೂಲಕ ನಮ್ಮ ಕ್ಷೇತ್ರದ ಜನತೆಗೆ ಅಭಿವೃದ್ಧಿಯ ವಿಷಯದಲ್ಲಿ ನಾನು ನಿಮ್ಮೆಲ್ಲರ ಜೊತೆಗಿದ್ದೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಹೇಳ್ತಾ, ಹಿಂದಿನಿಗಿಂತಲೂ ಹೆಚ್ಚು ವೇಗವಾಗಿ ಅಭಿವೃದ್ಧಿಯನ್ನ ನಾನು ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನಿಸ್ತೀನಿ, ನಮ್ಮೆಲ್ಲ ನಾಯಕರ ಒಂದು ಸಹಕಾರದಿಂದ ಪ್ರಯತ್ನಿಸ್ತೀನಿ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ತಲೆ ತಲೆ ಬರ್ತಾ.
ನಾನು ಈ ಸಂದರ್ಭದಲ್ಲಿ ನೇರವಾಗಿ ಪರೋಕ್ಷವಾಗಿ ನಮ್ಮ ಗೆಲುವಿಗೆ ಕಾರಣೀಕರ್ತರಾದಂತಹ ಇನ್ನೂ ಅನೇಕರಿದ್ದಾರೆ, ಅನೇಕ ಸಂಘಟನೆಗಳಿದೆ, ಅನೇಕ ವ್ಯಕ್ತಿಗಳಿದ್ದಾರೆ. ನಾನು ಅವರೆಲ್ಲರಿಗೂ ಮತ್ತೆ ಮತ್ತೆ ಅಭಿನಂದಿಸ್ತೇನೆ. ಈ ಚುನಾವಣೆ ಪ್ರಕ್ರಿಯೆ ಮತ್ತು ಮತ ಎಣಿಕೆ ಪ್ರಕ್ರಿಯೆಗಳು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ಚುನಾವಣಾ ಆಯೋಗ ಮಾಡಿದೆ. ನಾನು ನಮ್ಮ ಜಿಲ್ಲಾಧಿಕಾರಿಗಳನ್ನು ಒಳಗೊಂಡಂತೆ ನಮ್ಮ ಚುನಾವಣಾ ಆಯೋಗದ ಎಲ್ಲ ಸಿಬ್ಬಂದಿಗಳಿಗೂ ಸಹ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್
ಮಾತು ಹಿಂತ ನಿಮ್ಮಂತರ ಅಡ್ಡ ಬರ್ತಾರೆ ಮತ್ತೆ ಹಿಂದ್ ತಗೊಂಡ್ರ ಕಿಶನ್ ಮಾತು ಹಾಕ ಒಣಗ್ತಾ ಆದಿತ್ತು छोड़
ತನ್ನದೇ ಆದ ವೈಖರಿಯಿಂದ ಪ್ರಚಾರ ಕಾರ್ಯವನ್ನ ಮಾಡಿರೋದನ್ನ ನಾವೆಲ್ಲ ಗಮನಿಸಿದ್ದೇವೆ. ನಾನು ಕಾಂಗ್ರೆಸ್ ನಮ್ಮ ಕ್ಷೇತ್ರದಲ್ಲಿ ಜನ ಕಾಂಗ್ರೆಸ್ ಅನ್ನ ತಿರಸ್ಕರಿಸಿರೋದನ್ನ ನಾವು ನೋಡಬಹುದು. ನಾನು ಕಾಂಗ್ರೆಸ್ಸಿನ ಎಲ್ಲಾ ಹಂತದ ನಾಯಕರಿಗೆ, ಕಾರ್ಯಕರ್ತರಿಗೆ ಅಭಿನಂದಿಸ್ತೇನೆ. ಒಟ್ಟು ಈ ಚುನಾವಣೆ ಪ್ರಕ್ರಿಯೆ ಬಹಳ ಒಳ್ಳೆ ರೀತಿಯಲ್ಲಿ ಆಗೋದಕ್ಕೆ ಅವರೆಲ್ಲ ಕಾರಣೀಕರ್ತರಾಗಿದ್ದಾರೆ.
ಕಿಶನ್ ಮಾತು
ಚುನಾವಣೆ ಪ್ರಕ್ರಿಯೆಯಲ್ಲಿ ನಮಗೆ ಎಲ್ಲೂ ಯಾವುದೇ ರೀತಿಯಾದಂತಹ ಗೊಂದಲಗಳು, ತೊಂದರೆ ತೊಡಕುಗಳು ಆಗಿಲ್ಲ.
ಸರ್ ಪಿನ್ ಬರ್ತಾ pin sir, one step in sir, one step in sir. ಯಾಕೆ ಸರ್ ಆ ಕಡೆ
ಅದಾಗದೇ ಇರುವಂತೆ ಪ್ರತಿಪಕ್ಷದವರು, ಕಾಂಗ್ರೆಸ್ದವರು ಮತ್ತು
ಹೌದು ಮಾರಾಯ.
ಹಾಗೆ ತಕ್ಲಿ ಆಡುತ್ತೆ.
ಇಂಡಿಪೆಂಡೆಂಟ್ ಆಗಿ ನಿಂತಹ ಪಕ್ಷೇತರ ಅಭ್ಯರ್ಥಿಗಳು ಸಹ ಎಲ್ಲಾ ರೀತಿಯ ಸಹಕಾರವನ್ನ ಅವರು ಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೆ ನನ್ನ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಮಾಧ್ಯಮದ ಸ್ನೇಹಿತರು, ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ನೀವು ಇನ್ನಷ್ಟು ಹೆಚ್ಚು ಹೊಳಪಿನಿಂದ ಹೊರಬಂದಿದ್ದೀರಿ. ನೀವು ನಮ್ಮ ರಾಜ್ಯದ, ದೇಶದ ಚಿತ್ರಣವನ್ನೆಲ್ಲ ಜನತೆಗೆ ಸ್ಪಷ್ಟವಾಗಿ ತಿಳಿಸುವಂತ ಪ್ರಯತ್ನವನ್ನ ನೀವು ಮಾಡೇ ಮಾಡಿದ್ದೀರಿ.
ಕಿಶನ್ ಮಾತು.